ನಮಸ್ತೆ ಸ್ನೇಹಿತರೆ, ನಾನು ದರ್ಶನ್ ಗೌಡ ಬೆಕ್ನಳ್ಳಿ, ಹಾಸನ ಜಿಲ್ಲೆಯ ಸಕಲೇಶಪುರ ತಾಲೂಕು, ಬೇಲೂರು ತಾಲೂಕು, ಚಿಕ್ಕಮಗಳೂರು ಜಿಲ್ಲೆ, ಕೊಡಗು ಜಿಲ್ಲೆ, ಈ ಮೂರು ಜಿಲ್ಲೆಯ ವ್ಯವಸಾಯದಲ್ಲಿ ಪ್ರಮುಖ ಬೆಳೆ ಮತ್ತು ಆದಾಯ ಕಾಫಿಯಾಗಿದೆ ಸ್ನೇಹಿತರೆ. ನನ್ನ ಬೆಂಗಳೂರು ಸ್ನೇಹಿತರು, ಹೊರ ಜಿಲ್ಲೆಯ ತುಂಬ ಜನ ಸ್ನೇಹಿತರು ಕಾಫಿ ಗಿಡದಲ್ಲಿ ಸಿಗುತ್ತದಾ, ಮರದಲ್ಲಿ ಸಿಗುತ್ತದಾ, ಕಾಫಿ ಬಗ್ಗೆ ತುಂಬ ಮಾಹಿತಿ ಕೇಳುತ್ತಿರ್ತಾರೆ. ಅವರಿಗಾಗಿಯೇ ಈ ವಿಡಿಯೋ ಮಾಡಿರುವೆ ಸ್ನೇಹಿತರೆ. ಸ್ನೇಹಿತರೆ, ಬ್ರಿಟಿಷರ ಆಳ್ವಿಕೆಯ ಕಾಲದಲ್ಲಿ ನಮ್ಮ ರಾಜ್ಯದ ಚಿಕ್ಕಮಗಳೂರು, ಕೊಡಗು, ಸಕಲೇಶಪುರದ ಭಾಗಗಳಲ್ಲಿ ಇಲ್ಲಿಯ ಹವಾಮಾನ ವಾತಾವರಣ ಕಾಫಿ ಬೆಳೆಗೆ ಸೂಕ್ತ ಆಗಿದೆ ಅಂತ ಬ್ರಿಟಿಷರು ಈ ಭಾಗದಲ್ಲಿ ಕಾಫಿ ಎಸ್ಟೇಟ್ಗಳನ್ನು ಮಾಡಿ ಕಾಫಿ ಬೆಳೆಯಲು ಶುರು ಮಾಡುತ್ತಾರೆ. ಮುಂದೆ ಇದು ವಿಸ್ತಾರವಾಗಿ ಈ ಭಾಗದ ರೈತರ ಪ್ರಮುಖ ವ್ಯವಸಾಯ ಮತ್ತು ಆದಾಯ ಕಾಫಿ ಬೆಳೆಯಾಗಿ ಮಾರ್ಪಟ್ಟಿದೆ ಸ್ನೇಹಿತರೆ. ಕಾಫಿ ಬೆಳೆಯು ವರ್ಷಕ್ಕೆ ಒಂದು ಸಲ ಫಸಲು ಸಿಗುವ ಬೆಳೆಯಾಗಿದೆ ಸ್ನೇಹಿತರೆ. ಕಾಫಿ ಬೆಳೆಯಲ್ಲಿ ಎರಡು ವಿಧಗಳಿವೆ, ಒಂದು ರೊಬೆಸ್ಟಾ ಕಾಫಿ ಮತ್ತು ಇನ್ನೊಂದು ಅರಬಿಕಾ ಕಾಫಿ. ಸ್ನೇಹಿತರೆ, ನಾನು ಹಣ್ಣು ಕುಯ್ಯುತ್ತಿರುವುದು ಅರಬಿಕಾ ಕಾಫಿಯಾಗಿದೆ. ಇದು ಎರಡನೇ ಸಲ ಹಣ್ಣು ಕುಯ್ಯುತ್ತಿರುವುದು, ಮೊದಲ ಸಲ ಕುಯ್ದು, ಹಾಗಾಗಿ ಕಾಫಿ ಹಣ್ಣು ಸ್ವಲ್ಪ ಕಡಿಮೆ ಕಾಣಿಸ್ತಾ ಇದೆ ನಿಮಗೆ. ಸ್ನೇಹಿತರೆ, ಅರಬಿಕಾ ಕಾಫಿ ತೋಟದಲ್ಲಿ ಗಿಡ ನೆಟ್ಟ ಮೂರರಿಂದ ನಾಲ್ಕು ವರ್ಷಗಳಲ್ಲಿ ಫಸಲು ಬಿಡಲು ಶುರು ಮಾಡುತ್ತದೆ. ಒಂದು ಎಕರೆಗೆ ಆ ಪ್ರದೇಶದ ಫಲವತ್ತತೆ, ಹವಾಮಾನದ ಅನು ಅನುಗುಣವಾಗಿ ಹತ್ತರಿಂದ ಹದಿನೈದು ಚೀಲದವರೆಗೂ ಅರಬಿಕಾ ಕಾಫಿ ಕುಯ್ಯಬಹುದು ನಾವು. ಈ ವರ್ಷ ಕಾಫಿಗೆ ಉತ್ತಮವಾದ ಬೆಲೆ ಇದೆ. ಒಂದು ಚೀಲಕ್ಕೆ ಇಪ್ಪತ್ತೆರಡರಿಂದ ಇಪ್ಪತ್ತ್ಮೂರು ಸಾವಿರ ಬೆಲೆ ಇದೆ ಸ್ನೇಹಿತರೆ. ಒಂದು ಎಕರೆಗೆ ಹದಿನೈದು ಚೀಲ ಕಾಫಿ ನಮಗೆ ಸಿಕ್ಕಿದರೆ ಸುಮಾರು ಮೂರುವರೆ ಲಕ್ಷ ಆದಾಯ ನಾವು ಒಂದು ಎಕರೆಯಲ್ಲಿ ತೆಗೆಯಬಹುದು. ಅದೇ ರೀತಿ ಇಷ್ಟು ಆದಾಯ ತೆಗೆಯಲು ಸುಮಾರು ಐವತ್ತರಿಂದ ಐವತ್ತು ಸಾವಿರದಿಂದ ಒಂದು ಲಕ್ಷದವರೆಗೂ ಖರ್ಚಾಗುತ್ತದೆ ಸ್ನೇಹಿತರೆ. ಈ ವರ್ಷ ಕಾಫಿ ಬೆಳೆ ಎಂದೂ ಸಿಗದ ಬೆಲೆ ಸಿಗುತ್ತಿದೆ. ಕಾರಣ ಬ್ರೆಜಿಲ್ ಮತ್ತು ವಿಯೆಟ್ನಾಂ ದೇಶಗಳಲ್ಲಿ ಹವಾಮಾನ ವೈಪರೀತ್ಯದಿಂದ ಕಾಫಿಯಲ್ಲಿ ಕಾಫಿ ಬೆಳೆಯಲ್ಲಿ ನಷ್ಟ ಆಗಿದೆ. ಆದ್ದರಿಂದ ಭಾರತದಲ್ಲಿ ಬೇಡಿಕೆ ಮತ್ತು ಬೆಲೆ ಹೆಚ್ಚಾಗಿದೆ ಸ್ನೇಹಿತರೆ. ಅದೇ ರೀತಿ ಬೆಳೆಗಾರರು, ಕೂಲಿ ಕಾರ್ಮಿಕರ ಸಮಸ್ಯೆಯನ್ನು ಸಹ ಕಾಫಿ ಬೆಳೆಗಾರರು ಎದುರಿಸ್ತಾ ಇದ್ದಾರೆ. ಹೊರ ರಾಜ್ಯಗಳಾದ ಅಸ್ಸಾಂ, ಬಿಹಾರ್, ಪಶ್ಚಿಮ ಬಂಗಾಳ ಕಡೆಯಿಂದ ಕೂಲಿ ಕಾರ್ಮಿಕರ ತ ಕರೆತಂದು ಹಣ್ಣು ಕುಯ್ಯಲು ಶುರು ಮಾಡಿದ್ದಾರೆ ಸ್ನೇಹಿತರೆ. ಕಾಫಿ ತೋಟದ ಬಗ್ಗೆ ಸರಿಯಾದ ಮಾಹಿತಿ ಇಲ್ಲದ ಇವ ಇವರಿಂದ ಬೆಳೆಗಾರರಿಗೆ ಸಾಕಷ್ಟು ನಷ್ಟ ಆಗುತ್ತಿದೆ. ಹಣ್ಣು ಕುಯ್ಯುವಾಗ ಗಿಡ ರೆಕ್ಕೆಗಳ ಮುರಿಯುವುದು, ಹಣ್ಣುಗಳ ಭೂಮಿಗೆ ಚೆಲ್ಲುವುದರಿಂದ ಭೂಮಿಗೆ ಬಿದ್ದ ಹಣ್ಣುಗಳು ಆಯ್ದುಕೊಳ್ಳಲಿಲ್ಲ ಅಂದರೆ ಬೆಳೆಗಾರರಿಗೆ ನಷ್ಟ ಆದ ಹಾಗೆ ಸ್ನೇಹಿತರೆ. ಅದೇ ರೀತಿ ಸ್ಥಳೀಯವಾಗಿ ಕಾಫಿ ಕೆಲಸಕ್ಕೆ ಇಲ್ಲಿ ಸ್ಥಳೀಯವಾಗಿ ಹೊರ ರಾಜ್ಯದಿಂದ ಬಂದ ಕೂಲಿ ಕಾರ್ಮಿಕರು ಕೆಲವರು ಕಳ್ಳತನ ಮತ್ತು ದರೋಡೆಗಳಲ್ಲಿ ಭಾಗವಹಿಸುವುದರಿಂದ ಸ್ಥಳೀಯವಾಗಿ ಭಾಳ ತೊಂದರೆ ಆಗ್ತಿದೆ. ಸ್ನೇಹಿತರೆ, ಕಾಫಿ ಹಣ್ಣು ನಾವೆಲ್ಲ ಕುಯ್ದಾದ ಮೇಲೆ ಹಣ್ಣನ್ನು ಈ ಥರ ಒಂದು ಟ್ಯಾಂಕರ್ಗೆ ಸುರುಗಿ ಆ ಟ್ಯಾಂಕರ್ನಿಂದ ಪಲ್ಪರ್ ಮಿಷಿನಲ್ಲಿ ಈ ರೀತಿ ಹಣ್ಣು ಸಿಪ್ಪೆ ಎಲ್ಲ ಸುಲಿದು ಬೇಳೆಯಾಗಿ ಬೀಳುತ್ತೆ. ಆ ಟ್ಯಾಂಕಿಗೆ ನಾವು ಹಣ್ಣು ಸುರಿದಿದ್ದಾರೆ, ಹಣ್ಣಿಗೆ ನೀರು ಹಾಕಿದರೆ ಆ ಮಿಷಿನ್ನಲ್ಲಿ ಹಣ್ಣು ಸಿಪ್ಪೆ ಬೇರ್ಪಟ್ಟು ಬೀಜ, ಕಾಫಿ ಹಣ್ಣಿನ ಬೀಜ ಈ ರೀತಿ ಸಿಗುತ್ತೆ ನಮಗೆ. ಈ ಬೀಜವನ್ನು ತಗೊಂಡೋಗಿ ಒಂದು ಐದಾರು ಬಿಸಿಲಲ್ಲಿ ಹದವಾಗಿ ಒಣಗಿಸಿದ ಮೇಲೆ ಈ ಥರ ಬೇಳೆಯಾಗಿ ಮಾರ್ಪಡುತ್ತದೆ. ಸ್ನೇಹಿತರೆ, ಈ ಬೇಳೆಯನ್ನು ಮಿಷಿನಿಗೆ ಕೊಟ್ಟಾಗ ಕಾಫಿ ಪೌಡ್ರು ಬರುತ್ತದೆ. ಸ್ನೇಹಿತರೆ, ಧನ್ಯವಾದಗಳು.